ಹಾಯ್ ಎಲ್ಲರಿಗೂ ನಮಸ್ಕಾರ. ಇದು ಡೈಲಿ ವ್ಲಾಗ್ ಚಾಲೆಂಜಿನ ಹನ್ನೊಂದನೇ ದಿನ. ನಾನು ಶೇಂಗಾ ಮಿಠಾಯಿ ಮಾಡಿದ್ದೆ. ನೀವೆಲ್ಲ ಚ ಶೇಂಗಾ ಚಕ್ಕೆ ಅಂತೀರಲ್ವ, ಅದು ಒಂದು ಬೌಲಿಗೆ ಶೇಂಗಾ, ಹಾಗೆ ಅದಕ್ಕಿಂತ ನಾವು ಎಷ್ಟು ತಗೊಂಡಿರ್ತೀವೋ ಶೇಂಗಾ ಅದಕ್ಕಿಂತ ಒಂದು ನೂರು ಗ್ರಾಮು ಇಲ್ಲ ಐವತ್ತು ಗ್ರಾಮು ಹೆಚ್ಚಿಗೆ ತೊಗೋಬೇಕು. ಏಕೆ ಅಂದರೆ ಸ್ವೀಟ್ ಆಗಬೇಕಲ್ಲ, ಹಾಗಾಗಿ. ಇಲ್ಲ ನಮಗೆ ಸ್ವೀಟ್ ಬೇಡ, ಮೀಡಿಯಮ್ ಸ್ವೀಟೇ ತಿಂತೀವಿ ಅಂತಂದರೆ ಎಷ್ಟು ಶೇಂಗಾ ತಗೊಂಡಿರ್ತೀವೋ ಅಷ್ಟೇ ಬೆಲ್ಲ ತಗೊಂಡ್ರೆ ನಡೆಯುತ್ತೆ. ನಾನು ಮೀಡಿಯಮ್ ಉರಿಯಲ್ಲಿ ಶೇಂಗಾ ಹುರ್ಕೊಳ್ತೀನಿ. ಮೀಡಿಯಮ್ ಉರಿಯಲ್ಲೇ ಹುರಿಯೋದ್ರಿಂದ ಸಿಪ್ಪೆ ಬಿಟ್ಕೊಳಕ್ಕೆ ಸಹಾಯ ಆಗುತ್ತೆ. ಹಾಗಾಗಿ ನಾನು ಈ ರೀತಿ ಮೀಡಿಯಮ್ ಉರಿಯಲ್ಲೇ ಹುರ್ಕೊಳ್ತೀನಿ. ಸ್ವಲ್ಪ ಬೆಚ್ಚಗಿರಬೇಕಾದ್ರೆ, ಬೆಚ್ಚಗೆ ಅಂದರೆ ಸ್ವಲ್ಪ ಬಿಸಿನೇ ಇರಲಿ, ಆವಾಗ ನಾವು ಶೇಂಗಾದ ಸಿಪ್ಪೆ ಬಿಡಿಸಿದ್ರೆ ಚೆನ್ನಾಗೇ ಬಿಟ್ಕೊಳ್ಳುತ್ತೆ. ಹಾಗೆ ಪುಡಿ ಪುಡಿನೂ ಆಗುತ್ತೆ ಶೇಂಗಾ. ಹಾಗಾಗಿ ಈ ರೀತಿ ಮಾಡ್ಕೊಳ್ತೀನಿ ನಾನು. ನಂತರ ಬೆಲ್ಲದ ಪಾಕ ಮಾಡ್ಕೊಳ್ತೀನಿ. ಬೆಲ್ಲದ ಪಾಕಕ್ಕೂ ಸಹ ಸಿಮ್ಮಲ್ಲೇ ಇರಬೇಕು ಉರಿ. ಪಾಕ ತೆಗಿಯೋದು ಹೇಗೆ ಅಂದರೆ, ಒಂದು ನೀರಲ್ಲಿ ಸ್ವಲ್ಪ ಒಂದು ಬೌಲಲ್ಲಿ ನೀರಲ್ಲಿ ಒಂದು ಹನಿ ಹಾಕಿದ್ರೆ ಪಾಕನ ಅದು ಈ ರೀತಿ ಆಗಿರಬೇಕು. ಆವಾಗ ಚೆನ್ನಾಗಾಗಿದೆ ಪಾಕ ಅಂತ ಗೊತ್ತಾಗುತ್ತೆ. ಸ್ವಲ್ಪ ಜಾಸ್ತಿನೇ ಆಗಿದೆ ನಾ ತೆಗ್ದಿರೋ ಪಾಕ. ಹಾಗೆ ನಾನು ಕಲಿಸ್ಕೊಳ್ತಾನೆ ಶೇಂಗಾ ಹಾಕ್ಕೊಳ್ತೀನಿ. ಸ್ವೀಟ್ ಎಲ್ಲದಕ್ಕೂ ಅಂಟಬೇಕು ಅಂತ ಬೇಗ ಬೇಗನೆ ಕಲಿಸ್ಕೊಳ್ಬೇಕು, ಇಲ್ಲಾಂದರೆ ಒಂದಕ್ಕೆ ಹತ್ಕೊಳುತ್ತೆ, ಒಂದಕ್ಕೆ ಹತ್ಕೊಳೋದಿಲ್ಲ, ಹಾಗಾಗುತ್ತೆ, ಉಂಡೆ ಉಂಡೆ ಆಗ್ಬಿಡುತ್ತೆ. ಬೇಗ ಬೇಗನೆ ಕಲಿಸ್ಕೊಳ್ಬೇಕು. ಉರಿ ಸಿಮ್ಮಲ್ಲೇ ಇರಲಿ. ಈ ಪಾಕ ಹಾಕೊಳ್ಳೋದಕ್ಕೆ ಒಂದು ಸ್ಟೀಲ್ ಪ್ಲೇಟಿಗೆ ನಾನು ಎಣ್ಣೆ ಹಚ್ಕೊಳ್ತೀನಿ. ನೀವು ಬೇಕಿದ್ದರೆ ತುಪ್ಪ ಅಥವಾ ಎಣ್ಣೆ ಏನಾದರೂ ಹಚ್ಕೊಳ್ಳಿ. ನಾನು ಎಣ್ಣೆ ಹಚ್ಕೊಳ್ತಾ ಇದ್ದೀನಿ. ಹಚ್ಕೊಂಡು ಪಾಕನ ಆ ಪ್ಲೇಟಿಗೆ ಹಾಕ್ಕೊಳ್ತೀನಿ. ಈ ರೀತಿ ನೀಟಾಗಿ ಸಮವಾಗಿ ಮಾಡ್ಕೋಬೇಕು. ಬೇಗ ಬೇಗನೆ ಮಾಡ್ಕೋಬೇಕು, ಆರೋಗುತ್ತೆ. ಈ ರೀತಿ ನೀಟಾಗಿ ದುಂಡಾಗಿ ಮಾಡ್ಕೋಬೇಕು. ನಿಮಗೆ ಶೇಂಗಾ ಚಕ್ಕೆ ಪೀಸಸ್ ಬೇಕು ಅಂದರೆ ಚಾಕುದಲ್ಲಾದರೂ ಇಲ್ಲ ಕಟಾರಲ್ಲಾದರೂ ಕಟ್ ಮಾಡ್ಕೋಬೇಕು. ಹಾಕಿ ಒಂದೆರಡು ನಿಮಿಷ ಅನ್ನೋಷ್ಟೊತ್ತಿಗೆ ಕಟ್ ಮಾಡ್ಕೋಬೇಕು, ಇಲ್ಲ ಅಂದರೆ ಗಟ್ಟಿಗಾಗ್ಬಿಟ್ರೆ ಕಟ್ಟಾಗೋದಿಲ್ಲ. ಹಾಗಾಗಿ ಹೇಳ್ತಾ ಇರೋದು. ನೀವೀಗ ಹಾಕಿದ ತಕ್ಷಣವೇ ಅದು ಚಾಕುದಲ್ಲಿ ಕಟ್ ಮಾಡ್ಕೋಬೋದು. ನಾನು ಕಟ್ ಮಾಡ್ಕೊಂಡಿಲ್ಲ, ಹಾಗೆ ಬಿಡ್ತಾ ಇದ್ದೀನಿ. ಇದು ಆರಿದ ಮೇಲೆ ಹಿಂಗೆ ಮುರ್ಕೊಳ್ಳೋ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ಹಾಗಾಗಿ ಇನ್ನು ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ.
ಹಾಫ್ ಆನ್ ಅವರ್ ಬಿಟ್ಟಿದ್ದೆ, ಎಷ್ಟು ಚೆನ್ನಾಗಾಗಿದೆ ನೋಡಿದು. ನೋಡೋದಕ್ಕೂ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಸುಮ್ಮನೆ ಯಾವಾಗಾದರೂ ಕೂತ್ಕೊಂಡಾಗ ಟೈಮ್ ಪಾಸಿಗೆ ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಹಾಗೆ ಶೇಂಗಾ ಹೆಲ್ತಿಗೂ ಒಳ್ಳೆಯದು, ಕಬ್ಬಿಣಾಂಶ ಇರುತ್ತೆ. ಹಾಗಾಗಿ ಅವಾಗವಾಗ ಮನೆಗೆ ಮಾಡ್ಕೊಳ್ತಾ ಇರಬೇಕು. ಹಾಗೆ ಒಂದು ಸಲ ಟ್ರೈ ಮಾಡಿ ಹೇಗಾಗಿತ್ತು ಅಂತೇಳಿ ಕಮೆಂಟ್ ಮಾಡಿ ತಿಳಿಸಿ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗೋಣ. Take care, bye. Thank you for watching.